Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಎಂದೆಂದಿಗೂ ನಿನ್ನೆ ಪ್ರೀತಿಸುವೆ ಭಾಗ 4. ಅದೇನೇ ಇರಲಿ, ನೀವು ಕೊಟ್ಟಾಯ್ತು, ನಾನು ಪಡೆದಾಯ್ತು, ಈಗ ನನ್ನ ಸರ್ದಿ ಅಲ್ವಾ ಎಂದವ ಅವನ ಬಿಸಿ ಉಸಿರು ಅವಳಿಗೆ ಸೋಕುವಷ್ಟು ಹತ್ತಿರ ಬಂದಿದ್ದ. ಅವಳಿಗೂ ಅವನೆಂದರೆ ಇಷ್ಟ, ಆದರೂ ಯಾಕೋ ಅವನ ಈ ನಡೆ ಅವಳಿಗೆ ಇರಿಸು ಮುರಿಸು ತಂದಿತ್ತು. ಅವನ ಸನಿಹವನ್ನು ಸಹಿಸಲಾಗದೆ ಮುಖ ಓರೆ ಮಾಡಿದವಳು ಕಣ್ಮುಚ್ಚಿ ಮನಸ್ಸಲ್ಲೇ ದೇವರಲ್ಲಿ ಮೊರೆ ಇಟ್ಟಳು. ಭಗವಂತ, ಇವರು ಮುಂದುವರಿಯದಿರಲಿ, ಈ ಒಂದು ನಡೆಯಿಂದ ನಾನವರ ಮೇಲಿಟ್ಟ ಅಭಿಮಾನ ಗೌರವಕ್ಕೆ ಧಕ್ಕೆ ಬಾರದಿರಲಿ. ಒಂದೆರಡು ಕ್ಷಣಗಳ ನಂತರ ಈವರೆಗೆ ತನ್ನನ್ನು ಸೋಕುತ್ತಿದ್ದ ಅವನ ಬಿಸಿ ಉಸಿರು ಈಗ ತಾಕುತ್ತಿಲ್ಲವಲ್ಲ ಎಂದರಿವಾದಾಗ ಕಣ್ಣು ತೆರೆದು ನೋಡಿದರೆ ಅವಳ ಮಾರ್ಗ ತಡೆ ಹಿಡಿದಿದ್ದ ಕೈಗಳನ್ನು ಎದೆ ಸಮಕ್ಕೆ ಕಟ್ಟಿ ಒಂದೆರಡು ಹೆಜ್ಜೆ ಹಿಂದೆ ಸರಿದವ ಅವಳನ್ನೇ ದಿಟ್ಟಿಸುತ್ತಾ ನಿಂತಿದ್ದ. ಅದನ್ನು ಕಂಡ ಅವಳಿಗೆ ಸಮಾಧಾನವಾಯಿತು. Don't worry, ಅಧಿಕೃತವಾಗಿ ಅಧಿಕಾರ ಪಡೆದ ಮೇಲೆಯೇ ಕೊಡಬೇಕಾದನ್ನು ಕೊಡ್ತೀನಿ. ನಗು ಬೆರೆಸಿ ನುಡಿದವನ ನಗುವಿಗೆ ಮತ್ತೆ ಸೋತಳವಳು. ಅವನ ಈ ನಡೆಯಿಂದ ಅವಳ ದೃಷ್ಟಿಯಲ್ಲಿ ಇನ್ನೂ ಎತ್ತರಕ್ಕೇರಿ ನಿಂತಿದ್ದನವ. ಮತ್ತಷ್ಟು ಹಿಂದೆ ಸರಿದು ಅವಳಿಗೆ ಹೋಗಲು ಅನುವು ಮಾಡಿಕೊಟ್ಟ. ತಾನು ಎಣಿಸಿದ್ದಕ್ಕಿಂತ ಉತ್ತಮ ಗುಣವುಳ್ಳವ ತನ್ನವ ಎಂಬ ಹಿಗ್ಗಿನಿಂದ ಅವನ ಹಾದು ಮುಂದೆ ಸಾಗಿದಳು. ಇನ್ನೇನು ಬಾಗಿಲ ದಾಟಬೇಕೆನ್ನುವಷ್ಟರಲ್ಲಿ ಆರು ಎನ್ನುವ ಕರೆ ಅವಳ ಹೆಜ್ಜೆಯನ್ನು ಅಲ್ಲಿಯೇ ನಿಲ್ಲಿಸಿಬಿಟ್ಟಿತು. ಮನದ ಪ್ರೀತಿಯನ್ನೆಲ್ಲ ಮುಗಿದು ಜೇನ ಬೆರೆಸಿ ನುಡಿದಂತಿತ್ತು ಆ ಕರೆ. ನಾಚಿ ನೀರಾದವಳಿಗೆ ಮತ್ತೆ ಅವನನ್ನೆದುರಿಸುವ ಧೈರ್ಯವಿರಲಿಲ್ಲ. ಅವನಿಗೆ ಬೆನ್ನು ಮಾಡಿಯೇ ಬಾಗಿಲ ಹಿಡಿದು ನಿಂತವಳ ಬೆರಳುಗಳು ಬಾಗಿಲ ಮೇಲೆ ಲಜ್ಜೆಯ ರಂಗೋಲಿ ಬಿಡಿಸುತ್ತಿದ್ದವು. ನಾನೇನೋ ಹಿರಿಯರ ಜೊತೆ ನಮ್ಮಿಬ್ಬರ ವಿಷಯವನ್ನು ಮಾತನಾಡುವವರೆಗೆ ಮುಂದುವರೆದಿದ್ದೀನಿ, ಆದರೆ ನಿಮ್ಮ ಅಭಿಪ್ರಾಯವನ್ನೇ ಕೇಳಲಿಲ್ಲ. ಅನುರಾಗ ತುಂಬಿದ ದನಿ ತಪ್ಪೆನಿಸಿಕೆಯಲ್ಲಿ ಕೊನೆಗೊಂಡಾಗ, ನೀವವತ್ತು ಅನ್ನ ಬಡಿಸಲು ಕರೆದಾಗ ಆಡಿದ ಮಾತುಗಳು ನೀವೇ ಸೃಷ್ಟಿಸಿ ನುಡಿದ ಮಿತ್ತಂತ ನನಗೆ ಗೊತ್ತಿತ್ತು. ಆದರೆ ಅಂದಿನಿಂದ ನೀವು ಹೇಳಿದ ಆ ಮಾತು ಎಂದೆಂದಿಗೂ ನಿಜವಾಗಲಿ ಅಂತಲೇ ನಾನು ದೇವರನ್ನು ಪ್ರಾರ್ಥಿಸುತ್ತಾ ಇದ್ದೀನಿ. ಅವಳ ಸಮ್ಮತಿ ಅವನ ಮನದ ಅಳುಕವನ್ನೆಲ್ಲ ಒಂದೇ ಕ್ಷಣಕ್ಕೆ ಕರಗಿಸಿಬಿಟ್ಟಿತ್ತು. ಪ್ರೀತಿಯ ಗೆಲುವಿನ ಸಂಭ್ರಮದಲ್ಲಿದ್ದವ ನನ್ನ ಓದು ಮುಗಿದು ಕೆಲಸ ಗಿಟ್ಟಿಸಿಕೊಂಡು ನನ್ನ ಕಾಲ ಮೇಲೆ ನಾನು ನಿಂತ ಮೇಲೆ ನಮ್ಮಿಬ್ಬರ ವಿಷಯವನ್ನ ಹಿರಿಯರ ಜೊತೆ ಮಾತಾಡೋಣ. ಅವನಿಗೆ ಬೆನ್ನು ಮಾಡಿ ನಿಂತಂತೆಯೇ ಅವನ ನುಡಿಗಳನ್ನು ಕೇಳಿದವಳು ತಲೆಯಾಡಿಸಿ ಸಮ್ಮತಿ ಸೂಚಿಸಿದ್ದಳು. ಮತ್ತೊಂದು ಹೆಜ್ಜೆ ಇಟ್ಟಿದ್ದಳಷ್ಟೇ. ಒಂದ್ ನಿಮಿಷ, ಅಧಿಕೃತ ಅಧಿಕಾರ ಸಿಗೋದು ತಡ ಆಗುತ್ತೆ ಅಂದ ಮಾತ್ರಕ್ಕೆ ಕೊಡಬೇಕಾದನ್ನು ಮರ್ತು ಬಿಡ್ತೀನಿ ಅಂದ್ಕೋಬೇಡಿ.
ಬಡ್ಡಿ ಸಮೇತ ತೀರಿಸ್ತೀನಿ. ಕಾತರ ತುಂಬಿದ ಕಣ್ಣುಗಳನ್ನು ಹೊತ್ತವನು ಕುತ್ತಿಗೆ ಉದ್ದ ಮಾಡಿ ಅವಳ ಉತ್ತರವನ್ನೇ ನಿರೀಕ್ಷಿಸುತ್ತಿದ್ದ. ಹೋರೆಗಣ್ಣಲ್ಲಿ ಅವನ ನೋಡುತ್ತಾ ಆ ದಿನಕ್ಕಾಗಿ ಕಾಯ್ತಾ ಇರ್ತೀನಿ ಎಂದವಳ ಮಗ ನಾಚಿಕೆಯಿಂದ ಕೆಂಪಾಗಿ ತುಟಿಯಲ್ಲಿ ಲಜ್ಜೆಯ ನಗು ಹೊಳೆದಿತ್ತು. ತನ್ನವಳ ಒಪ್ಪಿಗೆ, ರಂಗೇರಿದ್ದ ವದನ, ಲಜ್ಜೆಯ ನಡೆ ಕಂಡವನ ಸಂತಸಕ್ಕೆ ಪಾರವೇ ಇರಲಿಲ್ಲ. ಹುಚ್ಚೆದ್ದು ಕುಣಿಯುತ್ತಿತ್ತವನ ಮನಸ್ಸು. ಅಲ್ಲಿ ಹೆಚ್ಚು ಹೊತ್ತು ನಿಲ್ಲಲಾಗದೆ ಹೊರಗೂಡಿದ್ದಳು ಹುಡುಗಿ. ಇವರೀರ್ವರನ್ನೂ ಒಂದುಗೂಡಿಸಿ ನಗುತ್ತಿದ್ದ ವಿಧಾತನ ತುಟಿಯಂಚಲ್ಲಿ ಮಾತ್ರ ಅದೇಕೋ ವಿಷಾದದ ನಗು. ಅವಳ ಕೊನೆಯ ಮಾತುಗಳಿಗೂ ಅಸ್ತು ಎಂದು ಬಿಟ್ಟಿದ್ದನೇನೋ. ಅವನ ಯೋಜನೆಯಲ್ಲಿ ಇನ್ನೂ ಏನೇನಿತ್ತೋ ಬಲ್ಲವರ್ಯಾರು. ಮರುದಿನದ ಸಮಾರಂಭವು ಸಂಗವಾಗಿ ನೆರವೇರಿತ್ತು. ಸಂಜೆ ಹೊತ್ತಿಗೆ ವಿಶ್ವನಾಥ್ರವರಿಗೆ ಒಂದು ಕರೆ ಬಂದಿತ್ತು. ತುರ್ತಾಗಿ ಅವರನ್ನು ಬರ ಹೇಳಲಾಗಿತ್ತು. ಹಾಗಾಗಿ ಅಂದೇ ಮರಳಿ ಊರಿಗೆ ಪ್ರಯಾಣಿಸಬೇಕಾಗಿತ್ತು. ಎಲ್ಲರಿಗೂ ವಿಷಯವನ್ನು ತಿಳಿಸಿ ಹೊರಡುವ ತಯಾರಿ ಮಾಡಿಕೊಳ್ಳತೊಡಗಿದರು ವಿಶ್ವನಾಥ್ ದಂಪತಿಗಳು. ಅಣ್ಣ ಅತ್ತಿಗೆ, ಇನ್ನೊಂದೆರಡು ದಿನ ಉಳಿದು ಹೋಗ್ಬೋದಿತ್ತು. ಬಂದಾಗಿಂದ ನಿಮಗೆ ಬರೀ ಮದುವೆ ಕೆಲಸವೇ ಆಯಿತು. ನಿಮ್ಮನ್ನ ಉಪಚರಿಸೋಕೆ ಆಗ್ಲಿಲ್ಲ ನಂಗೆ. ಈಗ ನೋಡಿದ್ರೆ ಇವತ್ತೇ ಹೋಗ್ಬೇಕು ಅಂತ ಹೇಳ್ತಿದ್ದೀರಾ. ಏನಾದರೂ ಪರ್ಯಾಯ ವ್ಯವಸ್ಥೆ ಮಾಡೋ ಹಾಗಿದ್ರೆ ನೋಡಿ. ಹೊರಟು ನಿಂತವರನ್ನು ಉದ್ದೇಶಿಸಿ ಅವರ ದಿಢೀರ್ ನಿರ್ಗಮನದಿಂದ ಅವರಿಗಾಗುತ್ತಿದ್ದ ಬೇಸರವನ್ನು ವ್ಯಕ್ತಪಡಿಸಿದರು ಕವಿತಾ. ಇಲ್ಲ ಕವಿ, ನಾನೇ ಹೋಗ್ಬೇಕು, ಸ್ವಲ್ಪ ಮುಖ್ಯವಾದ ಕೆಲಸವಮ್ಮ. ಮತ್ತೊಂದು ಬಾರಿ ಬಂದಾಗ ತಿಂಗಳುಗಟ್ಟಲೆ ಉಳಿದು ಉಪಚಾರ ಮಾಡಿಸ್ಕೋತೀವಿ, ಆಯ್ತಾ? ತಂಗಿಯ ಬೇಸರವನ್ನು ತಗ್ಗಿಸಲು ಯತ್ನಿಸಿದರು ವಿಶ್ವನಾಥ್ರವರು. ಸರಿ ಅಣ್ಣ, ಕಚೇರಿಯ ಕೆಲಸ ಅಂತಿದ್ದೀರಿ, ತುಂಬ ಒತ್ತಾಯ ಮಾಡೋಕ್ಕೂ ಆಗಲ್ಲ, ಹೋಗಿ ಬನ್ನಿ, ಅಸಹಾಯಕರಾಗಿ ನುಡಿದಿದ್ದರು ಕವಿತಾ. ಹಠಾತ್ತನೆ ಹೀಗೆ ಬೇರಾಗಬೇಕೆನ್ನುವಾಗ ಯುವಪ್ರೇಮಿಗಳ ನೋವು ಹೇಳತೀರದು. ಏನೂ ಮಾಡಲಾಗದ ಸ್ಥಿತಿ. ನೋವಿನ ಛಾಯೆ ಹೊತ್ತು ಸತ್ಯವನ್ನು ಒಪ್ಪಿಕೊಂಡಿದ್ದರವರು. ಅಣ್ಣ ಅತ್ತಿಗೆಗಾಗಿ ಕೆಲವು ತಿಂಡಿ, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಹಣ್ಣು ಹಂಪಲು, ಇತರೆ ಸಾಮಾನುಗಳನ್ನು ಪ್ಯಾಕ್ ಮಾಡಿದ ಕವಿತಾ ಮಗನ ಬಳಿ ಅವುಗಳನ್ನೆಲ್ಲ ಕಾರ್ನಲ್ಲಿ ಇಡಲು ತಿಳಿಸಿದರು. ಸಿಕ್ಕ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುವಲ್ಲಿ ಭಾರೀ ಜಾಣ ನಮ್ಮ ಹುಡುಗ. ಆರಾಧ್ಯ ಹಿಂದಿನ ಸೀಟ್ನಲ್ಲೇ ಕುಳಿತುಕೊಳ್ಳುತ್ತಾಳೆ ಎಂದು ಅರಿತಿದ್ದ ಅವನು ಸೀಟ್ನ ಸಂದಿಯಲ್ಲಿ ಚೀಟಿಯೊಂದನ್ನು ಸಿಕ್ಕಿಸಿ ಬಂದಿದ್ದ. ನವದಂಪತಿಗಳು ಅತ್ತೆ ಮಾವನ ಆಶೀರ್ವಾದ ಪಡೆದರು. ಜೊತೆಗೆ ಪೃಥ್ವಿ ಕೂಡ ಅವರ ಆಶೀರ್ವಾದ ಪಡೆಯಲು ಬಂದ. ಜೊತೆಗೆ ನಿಂತಿದ್ದ ಆರಾಧ್ಯಳನ್ನು ನೋಡಿ ಕಣ್ಸನ್ನೆಯಲ್ಲೇ ಏನನ್ನು ಹೇಳಿದ. ಅದವಳಿಗೆ ಅರ್ಥವಾಗಿತ್ತು. ಎಲ್ಲರೂ ಕಾರ್ವರೆಗೂ ಬಂದಿದ್ದರು ವಿಶ್ವನಾಥ್ರವರ ಕುಟುಂಬವನ್ನು ಬೀಳ್ಕೊಡಲು.
ಕಾರ್ ಒಳಸೇರಿದವರು ಎಲ್ಲರತ್ತ ಕೈಬೀಸಿ ತಮ್ಮ ಪ್ರಯಾಣವನ್ನು ಆರಂಭಿಸಿದರು. ಕಣ್ಣೋಟಕ್ಕೆ ನಿಲುಕುವವರೆಗೂ ಕಿಟಕಿಯಿಂದ ಮುಖವನ್ನು ಹೊರಚಾಚಿ ಕೈಬೀಸುತ್ತಲೇ ಇದ್ದಳು ಆರಾಧ್ಯ. ಅತ್ತ ಪೃಥ್ವಿ ಪಾಡು ಸಹ ಭಿನ್ನವಾಗೇನಿರಲಿಲ್ಲ. ಕಣ್ಣೋಟಕ್ಕೆ ಬರಿಯ ರಸ್ತೆ ಕಾಣಲಾರಂಭಿಸಿದ ಮೇಲಷ್ಟೇ ಮುಖ ಒಳತಂದ ಆರಾಧ್ಯ ಬೇಸರದಲ್ಲಿ ನಿಡಿಸುವುದಳು. ತಟ್ಟನೆ ಗೆಳೆಯನ ಕಣ್ಸನ್ನೇ ನೆನಪಾಯಿತು. ಅತ್ತಿತ್ತ ಕಣ್ಣಾಡಿಸಿದಾಗ ಕಂಡಿದ್ದು ಸೀಟಿನ ಸಂದಿಯಲ್ಲಿದ್ದ ಒಂದು ಚೀಟಿ. ಗಡಿಬಿಡಿಯಿಂದಲೇ ತೆರೆದು ನೋಡಿದವಳ ತುಟಿಗಳ ಜೊತೆ ಮನಸ್ಸು ಬಿರಿದಿತ್ತು. ಯಾಕೆಂದರೆ ಅದರಲ್ಲಿ ಇದ್ದದ್ದು ಅವನ ಫೋನ್ ನಂಬರ್. ಸೀಟ್ನ ಹಿಂಭಾಗಕ್ಕೆ ಒರಗಿ ಕುಳಿತವಳ ಮನಸ್ಸು ಸಹ ಒಂದು ವಾರ ಹಿಂದಕ್ಕೆ ಸರದಿತ್ತು. ಆರು, ಆರಾಧ್ಯ! ಜೋರಾದ ಕೂಗಿನೊಂದಿಗೆ ದಡದಡನೆ ಬಡಿಯುವ ಬಾಗಿಲ ಸದ್ದು. ತಟ್ಟನೆ ಎಚ್ಚೆತ್ತಳವಳು. ಸುತ್ತಲೂ ಕಣ್ಣಾಡಿಸಿದಾಗ ಅವಳಿಗೆ ಕಂಡಿದ್ದು ತನ್ನದೇ ಕೋಣೆ. ಆಗಲೇ ಅವಳಿಗೆ ಅರಿವಾಗಿದ್ದು. ಸಂಜೆ ಆಫೀಸಿಂದ ಬಂದ ಮೇಲೆ ನಡೆದ ಮಾತಿನ ಚಕಾಮಕಿಯಿಂದ ಮುನಿಸಿಕೊಂಡು ಬಂದು ಕೋಣೆ ಸೇರಿದವಳು ರಾತ್ರಿಯ ಕತ್ತಲಾವರಿಸಿದರೂ ಇನ್ನೂ ಬಾಗಿಲನ್ನು ತೆರೆದಿರಲಿಲ್ಲ ಎಂದು. ತನ್ನ ನೆನಪಿನ ದೋಣಿಯಲ್ಲಿ ಗತಜೀವನದ ಪಯಣ ಮಾಡುತ್ತಿದ್ದವಳು ಆಗಷ್ಟೇ ವಾಸ್ತವಕ್ಕೆ ಬಂದಿದ್ದ. ಬಾಗಿಲನ್ನು ಬಡಿಯುತ್ತಿದ್ದ ರಭಸ ತಂದೆ ತಾಯಿಯ ದನಿಯಲ್ಲಿದ್ದ ಕಂಪನವೇ ಹೇಳುತ್ತಿತ್ತು ಅವಳ ಈ ನಡೆಯಿಂದ ಅವರೆಷ್ಟು ಗಾಬರಿಯಾಗಿದ್ದಾರೆಂದು. ಕೂಡಲೇ ಎದ್ದವಳು ಬಾಗಿಲು ತೆರೆದಳು. ಮಗಳು ಕಣ್ಣೆದುರು ಕಂಡೊಡನೆ ಹೋದ ಜೀವ ಬಂದಂತಾಗಿತ್ತು ವಿಶ್ವನಾಥ್ ದಂಪತಿಗಳಿಗೆ. ಆರು, ಎಷ್ಟು ಹೊತ್ತಾದರೂ ನೀನು ಕೋಣೆಯಿಂದ ಆಚೆ ಬರುತ್ತಿದ್ದನ್ನು ಕಂಡು ನಮಗೆಲ್ಲ ಎಷ್ಟು ಹೆದರಿಕೆ ಆಗಿತ್ತು ಗೊತ್ತಾ? ಇನ್ನೂ ತಹಬದಿಗೆ ಬರದ ಎದೆಬಡಿತ, ಕಂಪಿಸುವ ದನಿ, ನಡುಗುವ ಕೈಗಳು ಹೆತ್ತವರ ಮನದ ದುಗುಡವನ್ನು ಸ್ಪಷ್ಟವಾಗಿ ಆರಾಧ್ಯಾಳಿಗೆ ಅರುಹಿದ್ದವು. ಮಗಳ ಭುಜ, ಮುಖ, ಕೈಗಳನ್ನು ಮುಟ್ಟಿ ನೋಡುತ್ತಾ ಅವಳೇನು ತನಗೆ ತೊಂದರೆ ಮಾಡಿಕೊಂಡಿಲ್ಲ ಎನ್ನುವುದನ್ನು ಖಾತ್ರಿಪಡಿಸಿಕೊಳ್ಳುತ್ತಿದ್ದರು ನಂದಿನಿ. ಅಮ್ಮನನ್ನು ಸಮಾಧಾನಪಡಿಸಲು ಯತ್ನಿಸುತ್ತಾ, ಅಮ್ಮ, ನಂಗೇನೂ ಆಗಿಲ್ಲ, ಜೀವಕ್ಕೆ ಹಾನಿ ಮಾಡಿಕೊಳ್ಳುವಷ್ಟು ಹೇಡಿ ನಾನಲ್ಲ ಅಮ್ಮ. ಏನೇ ಆದರೂ ಇದ್ದು ಜಯಿಸುವ ಜಾಯಮಾನದವಳು ನಿನ್ನ ಮಗಳು. ಯಾಕೋ ಸ್ವಲ್ಪ ಬೇಸರವಾಗಿತ್ತು, ಮನ ಏಕಾಂತ ಬಯಸಿತ್ತು, ಅದಕ್ಕೆ ಕೋಣೆಯಿಂದ ಆಚೆ ಬರಲಿಲ್ಲ ಅಷ್ಟೇ. ನಡಿ ನಡಿ, ಹೊಟ್ಟೆ ತಾಳ ಹಾಕ್ತಿದೆ, ಊಟ ಮಾಡೋಣ ನಡೀರಿ. ಹೆತ್ತವರ ಗಾಬರಿಯನ್ನು ತನ್ನ ಗೆಲುವಿನ ಮಗ ಸಹಜ ನಡವಳಿಕೆಯೇ ಸರಿಪಡಿಸಬಲ್ಲದು ಎಂದು ಚೆನ್ನಾಗಿ ಬಲ್ಲ ಅವಳು ತನ್ನ ಮನಸ್ಸಿನ ನೋವನ್ನೆಲ್ಲ ಬದಿಗಿರಿಸಿ ಸಹಜತೆಯ ಮುಖವಾಡ ಧರಿಸಿದಳು. ತಂದೆ ತಾಯಿಯನ್ನು ಕರೆದುಕೊಂಡು ಊಟದ ಮನೆಯೆಡೆ ಹೋಗುತ್ತಿದ್ದವಳು ಜಗುಲಿಯಲ್ಲಿ ಕುಳಿತ ವ್ಯಕ್ತಿಯನ್ನು ಕಂಡು ಅರಕ್ಷಣ ಹೆಜ್ಜೆ ಮುಂದಿಡದಾದಳು.
ಅಲ್ಲಿದ್ದವರ್ಯಾರು? ತಂದೆ ತಾಯಿಯನ್ನು ಕರೆದುಕೊಂಡು ಊಟದ ಮನೆಯೆಡೆ ಹೋಗುತ್ತಿದ್ದವಳಿಗೆ ಜಗುಳಿಯಲ್ಲಿ ಕುಳಿತಿದ್ದ ಮಾವನನ್ನು ಕಂಡು ಆಶ್ಚರ್ಯವಾಯಿತು. ಅರೆ ಮಾವ, ನೀವ್ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಹೆತ್ತವರ ಹೆಗಲ ಮೇಲಿದ್ದ ತನ್ನೆರಡೂ ಕೈಗಳನ್ನು ಇಳಿಸಿ ಮಾವನಿದ್ದಲ್ಲಿಗೆ ಹೋಗಿ ಅವರ ಕ್ಷೇಮವನ್ನು ವಿಚಾರಿಸುತ್ತಾ ಅವರ ಬಳಿಯೇ ಕುಳಿತಳು ಆರಾಧ್ಯ. ನಂದಿನಿ ಅವರು ಊಟದ ತಯಾರಿಗೆ ಒಳನಡೆದರೆ ವಿಶ್ವನಾಥ್ರವರು ಮಗಳ ಪಕ್ಕದ ಆಸನವನ್ನು ಅಲಂಕರಿಸಿದರು. ಆರು, ನಿನ್ನ ಹತ್ರ ಒಂದು ವಿಷಯ ಮಾತಾಡಬೇಕು ಅಂತಾನೆ ಬಂದೆನಮ್ಮ. ನೋಡಮ್ಮ, ನಂದು ಮತ್ತೆ ಭಾವ ಹೇಳ್ತಾ ಇರೋದು ನಿನ್ನ ಒಳ್ಳೆಯದಕ್ಕೆ. ಅವರ ಮಾತನ್ನ ಕೇಳಿ ಮದುವೆಗೆ ಒಪ್ಕೊಳ್ಳಮ್ಮ. ನಮಗೆ ಮಗನೊಂದಿಗೆ ಬದುಕುವ ಯೋಗವಿರಲಿಲ್ಲವೋ ಅಥವಾ ನಿನ್ನೊಂದಿಗೆ ಬದುಕು ಕಟ್ಟಿಕೊಳ್ಳುವ ಅದೃಷ್ಟ ಅವನಿಗಿರಲಿಲ್ಲವೋ, ಎಲ್ಲ ವಿಧಿಯಾಟ. ಅವನನ್ನು ನಮ್ಮಿಂದ ಕಸಿದುಕೊಂಡು ಬಿಟ್ಟ. ಅವನ ಅಗಲಿಕೆಯಿಂದ ನಮ್ಮ ಬಾಳಲ್ಲಂತೂ ಕತ್ತಲಾವರಿಸಿತು. ನಮ್ಮದ್ ಬಿಡು, ಬಾಳ ಸಂಜೆಯಲ್ಲಿ ಹೀಗೆ ಪುತ್ರವಿಯೋಗದ ದುಃಖ ಹೊಣ್ಣಬೇಕು ಎಂದು ಕೇಳಿಕೊಂಡು ಬಂದಿದ್ದರೆ ಯಾರೇನು ಮಾಡಿಯಾರೋ? ಆದರೆ ನಿನ್ನ ಬಾಳು ಹಾಗಲ್ಲ ಆರಾಧ್ಯ. ನೀನಿನ್ನೂ ಬಾಳಿ ಬದುಕಬೇಕಾದವಳು. ಸಂಗಾತಿಯೊಡನೆ ಸವಿಸಬೇಕಾದ ಜೀವನವನ್ನು ಹೀಗೆ ಒಂಟಿಯಾಗಿ ಸವಿಸೋದು ನಮ್ಮಿಂದ ನೋಡಲಾಗುತ್ತಿಲ್ಲ. ದಯವಿಟ್ಟು ನಮ್ಮೆಲ್ಲರ ಮಾತಿಗೆ ಬೆಲೆ ಕೊಟ್ಟು ಮದುವೆಯಾಗು ಆರ್ಯ. ಜೀವಂತಿಕೆಯ ಪ್ರತೀಕದಂತಿದ್ದ ಮಾವನಲ್ಲೀಗ ಚೈತನ್ಯವೇ ಇಲ್ಲ. ಯಾರ ಬಗ್ಗೆ ಮಾತನಾಡುವಾಗ ಅವರ ಕಣ್ಣಲ್ಲಿ ಸಾವಿರ ದೀಪಗಳ ಕಾಂತಿ ಮಿನುಗುತ್ತಿತ್ತೋ ಅವರ ಬಗ್ಗೆ ಮಾತನಾಡುವುದೆಂದರೆ ಅವರಿಗೀಗ ಅತೀವ ನೋವಿನ ವಿಷಯ. ಕಣ್ಣುಗುಡ್ಡೆಯ ಒಳಸೇರಿದ್ದ ಸೊರಗಿದ ಕಂಗಳನ್ನೇ ನಿರುಕಿಸಿದಳು ಆರಾಧ್ಯ. ಕರಳು ಕಿವಿಚಿದಂತಾಯ್ತು ಅವಳಿಗೆ. ಸವರಿಸಿಕೊಂಡವಳು, ಮಾವ, ನನಗೀಗಾಗಲೇ ಮದುವೆ ಆಗಿದೆ ಮಾವ. ನನ್ನವರು ಇನ್ನು ನನ್ನ ಹೃದಯದಲ್ಲಿ ಜೀವಂತವಾಗಿರುವಾಗ ನಾನು ಹೇಗೆ ಒಂಟಿಯಾಗ್ತೀನಿ? ಗೋವಿಂದಣ್ಣನ ಭುಜದ ಮೇಲೆ ಕೈಯಿಟ್ಟು ತನ್ನ ನಿರ್ಧಾರವನ್ನು ಸಮರ್ಥಿಸಿಕೊಂಡಳು ಆರಾಧ್ಯ. ಆರು, ತಿಳುವಳಿಕೆ ಇರೋಳು ನೀನು, ನೀನೇ ಹೀಗೆ ಮಾತಾಡಿದ್ರೆ ಹೇಗಮ್ಮ? ಅವಳ ನಿರ್ಧಾರವನ್ನು ಆಕ್ಷೇಪಿಸಿದರು ಗೋವಿಂದಣ್ಣ. ಮಾವ, ನಿಮ್ಮೆಲ್ಲರ ದೃಷ್ಟಿಯಲ್ಲಿ ಮದುವೆ ಎಂದರೇನು? ಬಂಧು ಬಳಗವನ್ನು ಕರೆದು ಗಟ್ಟಿ ಮೇಳ ಮೊಳಗಿಸಿ ತಾಳಿ ಕಟ್ಟಿಸಿ ನಾಲ್ಕು ಜನರಿಗೆ ಊಟ ಹಾಕಿದರೇನೆ ಮದುವೆ ಆದ ಹಾಗ್ಲಾ? ನನ್ನ ಪ್ರಕಾರ ಅದು ಕೇವಲ ಬೆಸೆದ ಸಂಬಂಧವನ್ನು ಸಮಾಜಕ್ಕೆ ತೋರುವ ಸೂಚ್ಯಾರ್ಥವಷ್ಟೇ. ನನ್ನ ಮತ್ತು ಪೃಥ್ವಿನ ಮನಸ್ಸುಗಳು ಬೆರೆತ ದಿನವೇ ನಮ್ಮಿಬ್ಬರಿಗೂ ಮದುವೆ ಆಗಿ ಹೋಗಿತ್ತು ಮಾವ. ಮತ್ತು ನಾನು ಆ ಮದುವೆಗೆ ನನ್ನ ಮನಸ್ಸಲ್ಲಿ ಅತ್ಯಂತ ಪ್ರಮುಖ ಮತ್ತು ಪವಿತ್ರವಾದ ಸ್ಥಾನ ಕೊಟ್ಟಿದ್ದೀನಿ. ಪೃಥ್ವಿ ಈಗ ನಮ್ಮ ನಡುವೆ ಇಲ್ಲ ನಿಜ, ಆದರೆ ನನ್ನ ಉಸಿರು ಇರುವವರೆಗೂ ನನ್ನ ಮನಸ್ಸಿನಲ್ಲಿ ಅವನು ಜೀವಂತವಾಗಿಯೇ ಇರ್ತಾನೆ.
ಸರಿ, ನಿಮ್ಮೆಲ್ಲರ ಸಮಾಧಾನಕ್ಕೆ ನಾನು ಮದುವೆ ಆದರೆ ನಾನು ಸುಖವಾಗಿ ಇರ್ತೀನಿ ಅಂದ್ಕೊಂಡ್ರ? ಜೀವನ ಅಥವಾ ಮದುವೆ ಯಶಸ್ವಿಯಾಗಬೇಕು ಅಂದರೆ ಸಂಗಾತಿಯಾದವನು ಕೇವಲ ಜೀವನದೊಳಗೆ ಬಂದರೆ ಸಾಲದು, ಮನಸ್ಸಿನೊಳಗೂ ಬರಬೇಕಲ್ಲ ಮಾವ. ಆದರೆ ಮನಸ್ಸಿನಲ್ಲಿ ಅದಾಗಲೇ ಪೃಥ್ವಿ ಇರುವಾಗ ಮತ್ತೊಬ್ಬರಿಗೆ ಜಾಗ ಹೇಗೆ ಕೊಡಲು ಸಾಧ್ಯ? ಮನಸ್ಸಲ್ಲಿ ಒಬ್ಬರನ್ನು ಇರಿಸಿಕೊಂಡು ಮತ್ತೊಬ್ಬರನ್ನು ವರಿಸಿದರೆ ನಾನಷ್ಟೇ ಅಲ್ಲ, ಅವರು ಸಂತೋಷದಿಂದಿರಲಾರರು. ನೀವೆಲ್ಲ ಹೇಳುವಂತೆ ಮದುವೆಯಾಗಿ ಎರಡು ಜೀವಗಳ ಜೀವನ ಹಾಳಾಗುವ ಬದಲು ನನ್ನ ನಿರ್ಧಾರವನ್ನು ನೀವೆಲ್ಲ ಒಪ್ಪಿಕೊಂಡು ಸಮ್ಮತಿಸುವುದರಲ್ಲೇ ಎಲ್ಲರ ಒಳಿತು ಅಡಗಿದೆ ಮಾವ. ಯಾರು ಎಷ್ಟೇ ಹೇಳಿದರೂ ತನ್ನ ನಿರ್ಧಾರದಿಂದ ತಾನು ವಿಚಲಿತಳಾಗಲಾರೆ ಎನ್ನುವುದನ್ನು ಮತ್ತೆ ಸ್ಪಷ್ಟಪಡಿಸಿದ್ದಳು ಆರಾಧ್ಯ. ಪ್ರಯತ್ನವನ್ನು ಕೈಚೆಲ್ಲಿದ ಮನೆಯವರು ಭಾರವಾದ ಹೃದಯದಿಂದ ನಿಸ್ಸಹಾಯಕ ನಿಟ್ಟುಸಿರನ್ನು ಬಿಡಲಷ್ಟೇ ಶಕ್ತರಾದರು. ತಮಾಷೆ, ಚರ್ಚೆ, ಮಾತು, ಹರಟೆಗಳಲ್ಲಿ ನಾಲ್ಕು ತುತ್ತು ಹೆಚ್ಚೇ ಹೊಟ್ಟೆಗಿಳಿಯುತ್ತಿದ್ದ ಊಟದ ಕಾರ್ಯವೀಗ ಮಾತುಕತೆ ಇಲ್ಲದೆ ಮೌನವಾಗಿ ಯಾಂತ್ರಿಕವಾಗಿ ಸಂಪನ್ನಗೊಂಡಿತ್ತು. ಕೋಣೆ ಸೇರಿದವಳ ಮನದಲ್ಲಿ ಮತ್ತೆ ತೊಯ್ದಾಟ ಶುರುವಾಗಿತ್ತು. ಅವರ ಸ್ಥಾನದಲ್ಲಿ ನಿಂತು ಯೋಚಿಸಿದರೆ ಅವರ ಮಾತಲ್ಲಿ ಯಾವ ತಪ್ಪೂ ಇಲ್ಲ. ಹೆತ್ತವರಾಗಿ ಮಗಳು ಬಾಳು ಕಟ್ಟಿಕೊಳ್ಳಲಿ ಎಂದು ಬಯಸುವುದು ಸಹಜವೇ. ಆದರೆ ನನ್ನ ಸ್ಥಾನದಲ್ಲಿ ನಿಂತು ಯೋಚಿಸಿದರೆ ಇದರಲ್ಲಿ ನನ್ನದು ತಪ್ಪಿಲ್ಲ. ನಾನಾದರೂ ಏನು ಮಾಡಲಿ? ಉಸಿರೊಂದಿಗೆ ಬೆರೆತವನನ್ನು, ಎದೆಬಡಿತದಲ್ಲಿ ಒಂದಾದವನನ್ನು ನಾನು ಹೇಗೆ ಮರೆಯಲು ಸಾಧ್ಯ? ನಮ್ಮಿಬ್ಬರದ್ದು ಮನಸ್ಸಿನಿಂದ ಶುರುವಾದ ಪವಿತ್ರವಾದ ಸಂಬಂಧ. ಅದಕ್ಕೆ ತಾನೇ ಒಡನಾಟ ಕಡಿಮೆಯೇ ಆದರೂ ಮನಸ್ಸುಗಳು ಹಲವು ವರ್ಷಗಳ ಒಡನಾಟದಂತೆ ಬೆಸೆದು ಹೋಗಿದ್ದು. ಹಾಗೇನಾದರೂ ನಾನು ಮದುವೆಯಾದರೂ ಕ್ಷಣ ಕ್ಷಣಕ್ಕೂ ನನ್ನ ಮನಸ್ಸಾಕ್ಷಿ ಮೋಸಗಾತಿ ಎಂದು ನನ್ನ ಕೊಲ್ಲದೇನು? ಇಲ್ಲ, ಸಾಧ್ಯವೇ ಇಲ್ಲ. ಆತ್ಮಸಾಕ್ಷಿಗೆ ದ್ರೋಹ ಮಾಡಿಕೊಂಡು ಬದುಕುವುದಕ್ಕಿಂತ ಈಗಿರುವ ಹಾಗೆಯೇ ಇದ್ದರೆ ಚೆನ್ನ. ಆದರೆ ಪದೇ ಪದೇ ಮದುವೆಯ ವಿಷಯ ಪ್ರಸ್ತಾಪವಾಗುತ್ತಿದ್ದ ಕಾರಣ ಮನಸ್ಸು ಮತ್ತೆ ಮತ್ತೆ ನೋವುಣ್ಣುತ್ತಿತ್ತು. ಆಗಲೇ ಅವಳಿಗೆ ನೆನಪಾಗಿದ್ದು, ಒಂದೆರಡು ದಿನಗಳ ಹಿಂದೆ ಅವಳ ಮ್ಯಾನೇಜರ್ ಒಂದು ಪ್ರಾಜೆಕ್ಟ್ ಕೆಲಸದ ನಿಮಿತ್ತ ಕೆನಡಾಗೆ ಹೋಗುವ ಅವಕಾಶವನ್ನು ಅವಳ ಮುಂದಿಟ್ಟಿದ್ದರು. ಆದರೆ ಆಗ ಅವಳು ಅದರ ಬಗ್ಗೆ ಯೋಚಿಸಲು ಕಾಲಾವಕಾಶ ಕೋರಿದ್ದಳು. ಕಾರಣ, ಅದು ಒಂದು ವರ್ಷದ ಒಪ್ಪಂದ. ಒಪ್ಪಿಕೊಂಡು ವಿದೇಶಕ್ಕೆ ತೆರಳಿದರೆ ವರ್ಷಗಟ್ಟಲೆ ಇಲ್ಲಿ ತಾಯಿ ತಂದೆ ಇಬ್ಬರೇ ಆಗಿಬಿಡುತ್ತಾರಲ್ಲ ಎಂಬ ಯೋಚನೆಯೇ ಅವಳ ಹಿಂಜರಿಕೆಗೆ ಕಾರಣವಾಗಿತ್ತು. ಆದರೀಗ ವಿದೇಶ ಪ್ರವಾಸದ ಅವಕಾಶವನ್ನು ಕೈಗೆತ್ತಿಕೊಳ್ಳಲು ನಿರ್ಧರಿಸಿದಳು ಆರಾಧ್ಯ. ಹೌದು, ಇಲ್ಲೇ ಇದ್ದರೆ ಮತ್ತೆ ಅದೇ ವಿಷಯದ ಬಗ್ಗೆ ಚರ್ಚೆ ನಡೆಯುತ್ತೆ. ಸ್ವಲ್ಪ ದಿನದ ಮಟ್ಟಿಗೆ ಎಲ್ಲರಿಂದ ದೂರವಿದ್ದರೆ ಕ್ರಮೇಣ ಮನಸ್ಥಿತಿ ಸರಿಯಾಗಬಹುದು.
ಮಾವನಿಗೂ ವಿಷಯ ತಿಳಿಸಿ ಆಗಾಗ ಬಂದು ಅಪ್ಪ ಅಮ್ಮನನ್ನು ನೋಡಿಕೊಂಡು ಹೋಗಿ ಎಂದು ವಿನಂತಿಸಿಕೊಳ್ಳಬಹುದು. ಹೇಗಿದ್ದರೂ ವಿಡಿಯೋ ಕಾಲ್ ಮಾಡಿ ಆಗಾಗ ಮಾತನಾಡಬಹುದಲ್ಲ. ಎಲ್ಲ ರೀತಿಯಲ್ಲೂ ವಿದೇಶ ಪ್ರವಾಸವೇ ಸದ್ಯದ ಪರಿಸ್ಥಿತಿಗೆ ಸರಿಯಾದ ಉಪಾಯ ಎಂದುಕೊಂಡಾಗ ಅವಳ ಮನಸ್ಸಿಗೆ ತುಸು ನೆಮ್ಮದಿಯಾಯಿತು. ಮೂಡಣದ ಬಾಗಿಲು ತೆರೆದು ಬೆಳಕ ಚೆಲ್ಲಿದ್ದ ದಿವಸ್ವತಿ ಇಳೆಯ ಸಕಲ ಚರಾಚಾರಗಳಲ್ಲಿ ಜೀವ ತುಂಬಿದ್ದ. ಅಂದು ಮಧ್ಯಾಹ್ನದ ವೇಳೆ ಗೋವಿಂದಣ್ಣ ಮರಳಿ ತಮ್ಮೂರಿಗೆ ತೆರಳುವವರಿದ್ದರು. ತನ್ನ ನಿರ್ಧಾರವನ್ನು ಮಾವನೆದುರು ತಿಳಿಸಬೇಕೆನ್ನುವ ಯೋಚನೆ ಅವಳದು. ಹಾಗಾಗಿ ಆಫೀಸಿಗೆ ಕರೆ ಮಾಡಿ ತನಗೆ ಮೊದಲರ್ಧ ದಿನ ರಜೆ ಬೇಕೆಂದು ಕೇಳಿ ರಜೆ ಪಡೆದಿದ್ದಳು ಆರಾಧ್ಯ. ತಿಂಡಿಯ ಕಾರ್ಯವೆಲ್ಲ ಮುಗಿದ ಮೇಲೆ ಎಲ್ಲರನ್ನೂ ಜಗುಳಿಯಲ್ಲಿ ಸೇರಿಸಿದಳು. ಜಗುಳಿಯ ಮಧ್ಯದಲ್ಲಿ ಇರಿಸಲಾಗಿದ್ದ ಇಬ್ಬರು ಕೂರಬಹುದಾದ ಆಸನದಲ್ಲಿ ವಿಶ್ವನಾಥ್ ದಂಪತಿಗಳು ಕುಳಿತಿದ್ದರೆ, ಅವರ ಪಕ್ಕದಲ್ಲಿದ್ದ ಆಸನದಲ್ಲಿ ಗೋವಿಂದಣ್ಣ ಕುಳಿತಿದ್ದರು. ಅವರಿಗೆ ಎದುರಾಗಿ ಕುಳಿತು ಅವರ ಕಣ್ಣೋಟವನ್ನು ಎದುರಿಸಿ ವಿಷಯವನ್ನು ಅರುಹುವ ಧೈರ್ಯ ಅವಳಲ್ಲಿರಲಿಲ್ಲ. ಯಾಕೆಂದರೆ ತಾನು ಹೇಳುವ ವಿಷಯವನ್ನು ಕೇಳಾದ ಮೇಲೆ ಅವರುಗಳ ಮುಖದ ಮೇಲೆ ಮೂಡಬಹುದಾದ ಬೇಸರದ ಛಾಯೆ, ಕಂಗಳಲ್ಲಿ ಉಕ್ಕುವ ಆ ದೀನತೆಗೆ ಅವಳ ನಿರ್ಧಾರವನ್ನು ಸಡಲಿಸುವ ಶಕ್ತಿ ಇದೆ ಎಂದು ತಿಳಿದಿದ್ದಳವಳು. ಹಾಗಾಗಿಯೇ ಯಾವುದೇ ಕಾರಣಕ್ಕೂ ತಾನು ಭಾವೋದ್ವೇಗಕ್ಕೆ ಒಳಗಾಗದೆ ತನ್ನ ನಿರ್ಧಾರಕ್ಕೆ ಬದ್ಧಳಾಗಿರಬೇಕೆಂದು ಅವರೆಲ್ಲ ಕುಳಿತ ಜಾಗದಿಂದ ಒಂದೆರಡು ಹೆಜ್ಜೆ ಮುಂದೆ ಹೋದವಳು ಅವರುಗಳಿಗೆ ಬೆನ್ನು ಮಾಡಿ ನಿಂತು ಮಾತಿಗಿಳಿದಳು. ನಿಮ್ಮೆಲ್ಲರಿಗೂ ಒಂದು ವಿಷಯ ತಿಳಿಸಬೇಕು ಅಂತ ಇಲ್ಲಿ ಸೇರಿಸಿದೆ. ತುಂಬ ಯೋಚಿಸಿ ತೆಗೆದುಕೊಂಡ ನಿರ್ಧಾರವಿದು. ಬಹುತೇಕ ನನ್ನೆಲ್ಲ ನಿರ್ಧಾರಗಳನ್ನು ಒಪ್ಪಿಕೊಳ್ಳುವಂತೆ ಇದನ್ನು ಒಪ್ಪಿಕೊಡ್ತೀರಿ ಅಂತ ಭಾವಿಸ್ತೀನಿ. ವಿಷಯಕ್ಕೆ ಪೀಠಿಕೆ ಹಾಕಿದವಳು ಮುಖ್ಯ ವಿಷಯದ ಜೊತೆ ಅವಳ ನಿರ್ಧಾರ ಮತ್ತು ಅದಕ್ಕನುಗುಣವಾಗಿ ಅವಳು ಯೋಚಿಸಿದ ಯೋಜನೆಯನ್ನು ಸಹ ಸವಿವರವಾಗಿ ವಿವರಿಸಿದಳು. ಅದನ್ನು ಕೇಳಿದ ಅವರೆಲ್ಲರೂ ಒಂದು ಕ್ಷಣ ನಿಬ್ಬೆರಗಾಗಿದ್ದು ಸುಳ್ಳಲ್ಲ. ಏನ್ರಿ ಇದು, ಇವಳು ಇಷ್ಟು ಕಠಿಣವಾದ ನಿರ್ಧಾರ ತಗೊಂಡ್ಬಿಟ್ಲು? ಪತ್ನಿಯ ಕಣ್ಣಲ್ಲಿ ಸ್ಪಷ್ಟವಾಗಿ ತೋರುತ್ತಿದ್ದ ಪ್ರಶ್ನೆಗೆ ಅವರ ಕರಗಳನ್ನು ಹಿಡಿದು ಮೃದುವಾಗಿ ಅದುಮಿ, ಎಲ್ಲ ಸರಿ ಹೋಗುತ್ತೆ ಎಂದು ಕಣ್ಣಲ್ಲೇ ಭರವಸೆ ನೀಡಿದ ವಿಶ್ವನಾಥ್ರವರ ಕಂಗಳು ಗೋವಿಂದಣ್ಣನತ್ತ ಹೊರಳಿದಾಗ ಅವರ ಕಂಗಳಲ್ಲೂ ಆರಾಧ್ಯಾಳ ನಿರ್ಧಾರಕ್ಕೆ ಅವರ ಒಪ್ಪಿಗೆ ಸ್ಪಷ್ಟವಾಗಿ ತೋರುತ್ತಿತ್ತು. ಅಲ್ಲದೆ ಸದ್ಯದ ಪರಿಸ್ಥಿತಿಯಲ್ಲಿ ಸ್ವಲ್ಪ ದಿನಗಳ ಏಕಾಂತ, ಜಾಗದ ಬದಲಾವಣೆ ಮತ್ತು ಹೊಸ ಕೆಲಸ ಅವಳ ಮನಸ್ಥಿತಿಯ ಬದಲಾವಣೆಗೆ ಸಹಾಯವಾಗಬಲ್ಲದು ಎಂದೆನಿಸಿ ಏನಾಗಬೇಕು ಅದು ಆಗಿಯೇ ತೀರುವುದು ಎನ್ನುವ ಅರ್ಥದಲ್ಲಿ ನಿಟ್ಟುಸಿರು ಹೊರ ಹಾಕಿದ ವಿಶ್ವನಾಥ್ರವರು, ಸರಿಯಮ್ಮ, ನಿನ್ನಿಷ್ಟದಂತೆ ಆಗಲಿ ಎನ್ನುತ್ತಾ ತಮ್ಮ ಸಹಮತವನ್ನು ವ್ಯಕ್ತಪಡಿಸಿದರು. ಮುಂದಿನ ಕೆಲವು ದಿನಗಳು ವಿದೇಶ ಪ್ರವಾಸದ ಸಿದ್ಧತೆಯಲ್ಲಿ ಚುರುಕಾಗಿ ಕಳೆದು ಹೋಗಿದ್ದವು. ತಮಗಿಷ್ಟವಿಲ್ಲದಿದ್ದರೂ ಮಗಳ ನಿರ್ಣಯವನ್ನು ಗೌರವಿಸುವ ಸಲುವಾಗಿ ಭಾರವಾದ ಹೃದಯದಿಂದಲೇ ಅವಳನ್ನು ಬೀಳ್ಕೊಟ್ಟರು ವಿಶ್ವನಾಥ್ ದಂಪತಿಗಳು. ಹೊಸ ದೇಶ, ಹೊಸ ಜಾಗ, ಹೊಸ ಪರಿಸರ, ಹೊಸ ಕೆಲಸ, ಹೊಸ ಜನ, ಎಲ್ಲ ಹೊಸತನಗಳ ನಡುವೆ ಹೊಸ ತಿರುವಿನೊಡನೆ ಆರಂಭವಾಗಿತ್ತು ಆರಾಧ್ಯಾಳ ಜೀವನ.
ತೆರೆದ ತೋಳುಗಳಿಂದ ಅವಳನ್ನು ಸ್ವಾಗತಿಸಿದ ಕೆನಡಾ ಅವಳನ್ನು ಚೆನ್ನಾಗಿಯೇ ಉಪಚರಿಸುತ್ತಿತ್ತು. ಬಾಹ್ಯ ಪ್ರಪಂಚದಲ್ಲಿ ಎಷ್ಟೇ ನವೀನತೆ ಇದ್ದರೂ ಆಂತರ್ಯದಲ್ಲಿ ಅದನ್ನು ಅನುಭವಿಸುವ ಒಲವಿಲ್ಲದಿದ್ದರೆ ಹೊಸತನ ಹೇಗೆ ತಾನೇ ಬದಲಾವಣೆಗೆ ನಾಂದಿ ಹಾಡಿತು. ಹಗಲಿಡೀ ಆಫೀಸ್ನಲ್ಲಿ ಕೆಲಸ, ಸಂಜೆ ಸುತ್ತಮುತ್ತಲಿನ ಉದ್ಯಾನವನದ ಪರಿಸರದೊಡನೆ ಸಂಭಾಷಣೆ, ಒಂದೆರಡು ದಿನಕ್ಕೊಮ್ಮೆ ಅಪ್ಪ ಅಮ್ಮ ಮಾವನನ್ನು ಮಾತನಾಡಿಸುವುದು ಅಷ್ಟೇ ಅವಳ ದಿನಚರಿ. ಈ ನಡುವೆ ಓದಿನ ಗೀಳು ಅವಳನ್ನು ಆವರಿಸಿಕೊಂಡಿತ್ತು. ಅದರಲ್ಲೂ ಆಧ್ಯಾತ್ಮ ಅವಳನ್ನು ಹೆಚ್ಚಾಗಿ ಆಕರ್ಷಿಸತೊಡಗಿತ್ತು. ಸಮಯ ಕೊಳ್ಳಲೆಂದು ಆರಂಭಿಸಿದ ಹವ್ಯಾಸ ಕ್ರಮೇಣ ಅವಳೆಲ್ಲ ಸಮಯವನ್ನು ಬೇಡತೊಡಗಿತ್ತು. ಹೀಗೆ ಕಳೆದು ಹೋಗಿದ್ದವು ವರ್ಷದ ಮೊದಲ ಕೆಲವು ತಿಂಗಳುಗಳು. ಏಕತಾನತೆಯ ಜೀವಕ್ಕೊಂದು ತಿರುವು ಕಾದು ಕುಳಿತಿತ್ತು. ಅಂದು ರಜಾದಿನ. ಎಂದಿನ ಪರಿಪಾಠದಂತೆ ಹತ್ತಿರದ ಗ್ರಂಥಾಲಯಕ್ಕೆ ಹೋಗಿದ್ದಳು ಆರಾಧ್ಯ. ಪುಸ್ತಕದ ಶೆಲ್ಫಿನಿಂದ ತನಗೆ ಬೇಕಾದ ಪುಸ್ತಕವನ್ನು ಆರಿಸಿಕೊಳ್ಳುತ್ತಿದ್ದಳು. ಅದೊಂದು ಪುಸ್ತಕವನ್ನು ಶೆಲ್ಫಿನಿಂದ ತೆರೆದಾಗ ತೆರವುಗೊಂಡ ಜಾಗದ ಮೂಲಕ ಶೆಲ್ಫಿನ ಮತ್ತೊಂದು ಬದಿಯಲ್ಲಿದ್ದವರ ಚಹರೆ ಅವಳ ಕಣ್ಣಿಗೆ ಬಿತ್ತು. ಮಾಸ್ಕ್ ಧರಿಸಿದ್ದರಾದ್ದರಿಂದ ಕೇವಲ ಕಣ್ಣುಗಳು ಮಾತ್ರ ಕಾಣುತ್ತಿದ್ದವು. ಆ ಕಣ್ಣುಗಳನ್ನು ನೋಡಿ ಅರೆಕ್ಷಣ ನಿಂತಲ್ಲೇ ಕಲ್ಲಾದಳವಳು. ಹೌದು, ಅವೇ ಕಣ್ಣುಗಳವು ಎಂದು ಮನ ಎಚ್ಚರಿಸಿದಾಗ ತಾನಿರುವ ಸ್ಥಳ, ನಡೆದುಕೊಳ್ಳುತ್ತಿದ್ದ ರೀತಿಯ ಪರಿವೆಯೇ ಇಲ್ಲದೆ ಅವನನ್ನೇ ಹಿಂಬಾಲಿಸಿದಳು. ತಾನು ಕಂಡಿದ್ದು ಸತ್ಯವೋ ಭ್ರಮೆಯೋ ಎನ್ನುವುದನ್ನು ಖಚಿತಪಡಿಸಿಕೊಳ್ಳಬೇಕಾಗಿತ್ತವಳಿಗೆ. ತುಸು ಗಡಿಬಿಡಿಯಲ್ಲಿದ್ದಂತೆ ಕಂಡವ ಪುಸ್ತಕವನ್ನು ಎರವಲು ಪಡೆದುಕೊಳ್ಳುವ ಪ್ರಕ್ರಿಯೆ ಮುಗಿಸಿ ಲಘುಬಗೆಯ ಹೆಜ್ಜೆ ಇಡುತ್ತಾ ಅವಳ ದೃಷ್ಟಿಯಿಂದ ಮರೆಯಾಗಿ ಬಿಟ್ಟ. ಅವನಿದ್ದ ಗಡಿಬಿಡಿಯಲ್ಲಿ ಅವನ ಗ್ರಂಥಾಲಯದ ಸದಸ್ಯತ್ವದ ಕಾರ್ಡ್ ಕೆಳಗೆ ಬಿದ್ದುದನ್ನು ಗಮನಿಸದೆ ಹೊರಟು ಹೋಗಿದ್ದ. ಅವನನ್ನೇ ಹಿಂಬಾಲಿಸಿ ಬಂದವಳಿಗೆ ಅದು ಸಿಕ್ಕಿತ್ತು. ಅದು ಅವನದೇ ಎಂದು ತಿಳಿದ ಅವಳು ಅವನ ಹೆಸರು ನೋಡುವ ಗೋಜಿಗೂ ಹೋಗಲಿಲ್ಲ. ಅವಳ ಕಣ್ಣು ಮೊದಲು ಕಂಡಿದ್ದೇ ಅದರಲ್ಲಿದ್ದ ಫೋನ್ ನಂಬರನ್ನು. ತಟ್ಟನೆ ಅದನ್ನು ಮನಸ್ಸಲ್ಲಿರಿಸಿದಳು. ಅದೇ ಹೊತ್ತಿಗೆ ಗ್ರಂಥಾಲಯದ ಸಿಬ್ಬಂದಿಯೊಬ್ಬರು ಬಂದು ಆ ಕಾರ್ಡನ್ನು ಪಡೆದು ತಮ್ಮ ಸೂರ್ಪದಿಯಲ್ಲಿರಿಸಿಕೊಂಡರು. ಮನಸ್ಸಿನಲ್ಲಿದ್ದ ಫೋನ್ ನಂಬರ್ ಮೊಬೈಲ್ ಸೇರಲು ತುಂಬಾ ಸಮಯವೇನೂ ಹಿಡಿಯಲಿಲ್ಲ. ಮನದಲ್ಲಿದ್ದ ಪ್ರಶ್ನೆಗಳ ಮಹಾಪುರ ಓದುವ ಆಸೆಯನ್ನು ನುಂಗಿ ಹಾಕಿತ್ತು. ಕೂಡಲೇ ಅಲ್ಲಿಂದ ಹೊರಟಿದ್ದಳು. ಮನೆಗೆ ಮರಳುವ ದಾರಿ ಪೂರ್ತಿ ಹಬೆಯ ಅಲೆಯಂತೆ ಅವಳ ಮನಸ್ಸಿನಲ್ಲಿ ಗೊಂದಲಗಳು ಒಂದರ ಹಿಂದೊಂದು ಹುಟ್ಟುತ್ತಲೇ ಇದ್ದವು. ಮನೆ ತಲುಪಿ ಸೋಫಾದ ಹಿಂಭಾಗಕ್ಕೆ ಆನಿಸಿ ಕಣ್ಮುಚ್ಚಿ ಕುಳಿತವಳ ಮನಸ್ಸು ಗೊಂದಲಗಳ ಗೂಡಾಗಿತ್ತು. ಇದು ಹೇಗೆ ಸಾಧ್ಯ? ನಾನಿವತ್ತು ಕಂಡಿದ್ದು ಸತ್ಯವೋ ಅಥವಾ ಮನಸ್ಸಿನಲ್ಲಿದ್ದದ್ದು ಭ್ರಮೆಯಾಗಿ ಕಣ್ಣೆದುರು ಕಂಡಿದ್ದು? ಇಲ್ಲ ಇಲ್ಲ, ಅದು ಭ್ರಮೆಯಾಗಲು ಸಾಧ್ಯವೇ ಇಲ್ಲ. ನಾನು ಕಂಡಿದ್ದು ಸತ್ಯವೇ. ಆ ಕಣ್ಣುಗಳನ್ನು ಗುರುತಿಸುವಲ್ಲಿ ನಾನು ಎಡವಲು ಖಂಡಿತ ಸಾಧ್ಯವಿಲ್ಲ. ಅವು ನನ್ನ ಪೃಥ್ವಿನ ಕಣ್ಣುಗಳೇ. ಅಂದರೆ ನನ್ನ ಪೃಥ್ವಿ ಇನ್ನೂ ಬದುಕಿದ್ದಾನ? ಹಾಗಾದರೆ ಈ ಸತ್ಯ ಮಾವನಿಗೂ ತಿಳಿದಿಲ್ಲವೇ? ಯಾವುದೋ ಅಪಾರ್ಥದಲ್ಲಿ ಅಸತ್ಯವನ್ನು ಸತ್ಯವೆಂದು ನಂಬಿಬಿಟ್ಟರೆ? ಏನೇನೋ ಅನುಮಾನಗಳು. ಅವನು ಬದುಕಿದ್ದರೂ ಇಷ್ಟು ವರ್ಷ ಯಾಕೆ ನಮ್ಮಿಂದ ದೂರವಿದ್ದ? ನನಗೂ ತಿಳಿಯದಂತೆ ಇದ್ದದ್ದು ಹೇಗೆ?
ಅಥವಾ ಅಪಘಾತವೇನಾದರೂ ಆಗಿ ನೆನಪಿನ ಶಕ್ತಿ ಅಳಿಸಿ ಹೋಗಿದೆಯೇ? ಅಥವಾ ಎಲ್ಲವೂ ಸರಿಯಿದ್ದು ಬೇಕಂತಲೇ ನನ್ನಿಂದ ದೂರ ಉಳಿದನೆ? ಒಂದರ ಹಿಂದೊಂದು ಚಿಗುರೊಡೆಯುತ್ತಿದ್ದ ಪ್ರಶ್ನೆಗಳು ಯಾವುದೊಂದು ಸರಿಯಾಗಿ ಸ್ಪಷ್ಟವಾಗುತ್ತಿಲ್ಲ. ಎಲ್ಲವನ್ನೂ ಎಳೆ ಎಳೆಯಾಗಿ ಬಿಡಿಸಲು ಮತ್ತೆ ತನ್ನ ಗತದೆಡೆ ಸರಿದ ಮನಸ್ಸು ಅವಳೊಡನೆ ಮಾತಿಗಿಳಿಯಿತು. ಮಾನ್ಯ ಅತ್ತಿಗೆಯ ಮದುವೆಯ ನಂತರ ನಾವಿಬ್ಬರೂ ಮುಖತಃ ಭೇಟಿಯಾಗಿದ್ದು ಬೆರಳೆಣಿಕೆಯಷ್ಟು ಬಾರಿ ಮಾತ್ರ. ಆದರೂ ಫೋನ್ ಮೂಲಕ ನಾವಿಬ್ಬರೂ ನಿರಂತರ ಸಂಪರ್ಕದಲ್ಲಿದ್ದೆವು. ನನ್ನ ಕರೆಯೊಂದಿಗೆ ಅವನ ಬೆಳಗು ಶುರುವಾದರೆ ಅವನ ಕರೆಯಿಂದ ನನ್ನ ರಾತ್ರಿ ಕೊನೆಗೊಳ್ಳುತ್ತಿತ್ತು. ಯಾವ ಹೊತ್ತಿನಲ್ಲಿ ಯಾರು ಏನು ಮಾಡುತ್ತಿರಬಹುದೆಂದು ಇಬ್ಬರೂ ಊಹಿಸಿ ಹೇಳುವಷ್ಟು ಬೆಸೆದು ಹೋಗಿತ್ತು ನಮ್ಮಿಬ್ಬರ ದಿನಚರಿ. ದನಿಯ ಹಾವಭಾವ, ಉಸಿರಿನ ಏರಿಳಿತವೇ ಸಾಕಿತ್ತು ವಿಷಯದ ಆಳವನ್ನು ಗ್ರಹಿಸಲು. ಇಬ್ಬರು ನೂರಾರು ಕಿಲೋಮೀಟರ್ ದೂರವಿದ್ದೆವು ನಿಜ, ಆದರೆ ಮನಸ್ಸುಗಳು ಮಾತ್ರ ಸದಾ ಜೊತೆಗೆ ಇರುತ್ತಿದ್ದವು. ಡಿಗ್ರಿಯ ಕಡೆಯ ವರ್ಷದಲ್ಲಿಯೇ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದ. ಆಗವನ ಸಂಭ್ರಮ ಹೇಳತೀರದು. ಓದು ಮುಗಿಯುವಷ್ಟರಲ್ಲೇ ಅವನನ್ನು ಅವನ ಕಂಪನಿ ಯಾವುದೋ ಟ್ರೈನಿಂಗ್ ಎಂದು ಪರರಾಜ್ಯಕ್ಕೆ ಕಳಿಸಿತ್ತು. ಇವೆಲ್ಲದರಲ್ಲಿ ಒಂದೆರಡು ವರ್ಷ ಕಳೆದೇ ಹೋಗಿತ್ತು. ಮಾವಾನೇ ಮೊದಲಾಗಿ ನಮ್ಮಿಬ್ಬರ ಸಂಬಂಧವನ್ನು ಬೆಸೆಯುವ ಮಾತುಕತೆಗಿಳಿದಿದ್ದರು. ನಮ್ಮಿಬ್ಬರನ್ನು ಒಟ್ಟಾಗಿ ನೋಡಲು ಮನೆಯವರೆಲ್ಲರೂ ಒಪ್ಪಿಗೆ ಕೊಟ್ಟಾಗಿತ್ತು. ಇನ್ನೇನು ಒಂದಾರು ತಿಂಗಳಲ್ಲಿ ಅವನ ಟ್ರೈನಿಂಗ್ ಮುಗಿಸಿ ಮರಳುವವನಿದ್ದ. ನಂತರ ನಮ್ಮಿಬ್ಬರ ನಿಶ್ಚಿತಾರ್ಥ ಎಂದು ನಿಶ್ಚಯವಾಗಿತ್ತು. ಎಲ್ಲರೂ ಎದುರು ನೋಡುತ್ತಿದ್ದ ಆ ಸಮಯ ವಿಧಿಗೇಕೋ ಸಹಿಸಲಾಗಲಿಲ್ಲವೇನೋ. ನಗುವನ್ನು ಕಸೆಯುವ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿತ್ತು. ಇನ್ನೊಂದೆರಡು ದಿನ ಬಹುಶಃ ಕಾಲ್ ಮಾಡೋಕೆ ಆಗಲ್ಲ ಆರೋ, ಸ್ನೇಹಿತರೆಲ್ಲ ಟ್ರಿಪ್ ಹೋಗ್ತಾ ಇದ್ದೀವಿ. ಮೋಸ್ಟ್ ಅಡ್ವೆಂಚರಸ್ ಜಾಗ ಅದು. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಅಲ್ಲಿ ನೆಟ್ವರ್ಕ್ ಸರಿಯಾಗಿ ಸಿಗದೇ ಇರಬಹುದು, ಬಂದ್ಮೇಲೆ ಕಾಲ್ ಮಾಡ್ತೀನಿ ಆಯ್ತಾ ಎಂದವನಿಗೆ, ಹುಷಾರು ಕಣೋ, ಪ್ಲೀಸ್ ತುಂಬ ರಿಸ್ಕ್ ಎಲ್ಲ ತಗೋಬೇಡ, ಎಚ್ಚರಿಕೆಯಿಂದಿರು ಎಂದು ಹೇಳಿದ್ದು ಇನ್ನೂ ಕಿವಿಯಲ್ಲಿ ಸ್ಪಷ್ಟವಾಗಿದೆ. ಆದರೆ ಮುಂದೆ ಏನಾಯಿತು? ಪೃಥ್ವಿ ಏಕೆ ಎಲ್ಲರನ್ನೂ ಬಿಟ್ಟು ಹೋಗಿದ್ದು? ಈಗ ಆರಾಧ್ಯ ನೋಡಿದ ಕಣ್ಣುಗಳು ಯಾರವೋ? ನಿಜಕ್ಕೂ ಪೃಥ್ವಿ ಬದುಕಿದ್ದಾನಾ? ಬದುಕಿದ್ದರೆ ಯಾಕೆ ಇಷ್ಟು ದಿನ ಬರಲಿಲ್ಲ? ಕಾಯ್ದು ನಿರೀಕ್ಷಿಸಿ. ಭಾಗ 5 ಮುಂದುವರಿಯುತ್ತದೆ. ಭಾಗ 5ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.